ಸಂತು, ರಿಟರ್ನ್ ಬರುವಾಗ ಇವಾಗೆಲ್ಲ ಫೋಟೋ ಹಿಡ್ಕೊಬಿಡೋಣ. ರಿಟರ್ನ್ ಬರೋವಾಗ ಮಕ್ಕ ಎಲ್ಲಾರ್ದು ಫೋಟೋ ಹಿಡಿಯೋದು ಡಿಫ್ರೆಂಟ್ ಡಿಫ್ರೆಂಟ್ ನಮ್ಮ ಎಲ್ಲಾರ್ದು.
ನೀವೇ ನೋಡಿ, ನೀವೇ ಸಾಕ್ಷಿ. ಹೋಗುವಾಗ ಗೋಯ್ಡಾಗ ಹೋಗ್ತಿದ್ರಿ, ಬರುವಾಗ ಯಾವ ಥರ ಬರೋಣ ಅಂತ ನೋಡೋಣ.
ನೋಡಿ ಗೈಸ್, ಎಲ್ಲಾರ್ದು ಝೂಮ್ ಹಾಕೋ, ಝೂಮ್ ಹಾಕೋ.
ಫುಲ್ಲು.
ಎಲ್ಲರೂ ಒಂದು ಪೋಸ್ಟ್ ಕೊಡ್ರು. ನೀವೊಂದು ಪೋಸ್ಟ್ ಕೊಡಲ್ಲ, ಕುತ್ಕೊಂಡು
ಮಚ್ಚ, ಇದೇ ಹಾಕ್ಬಿಡು ಕಣ್.
ಬರ ಬರ. ಏ ಕುಮಾರ್, ಎದಲು
ಮೇಲೆ ಕಂಪಾಸ್.
ಇಲ್ಲ, ನಿನ್ ಕೈಯಾಗ ಆಗುತ್ತೆ ಸಾಧನೆ ನಂದು ಇದೆ, ಬಾ.
ಕುಮಾರಿ ಇದೆಲ್ಲ ಮೇಲೆ.
ಇನ್ನ ಒಂದ್ ವಿಡಿಯೋ, ಇನ್ನ ಮೂರ್ ಜಾಗ ತೋರಿಸಿದೆ ಅಷ್ಟೇ, ಬಾ. ಇನ್ನ ಇಂಥ ಜಾಗ ತೋರಿಸಿ, ಬಾ, ಬಾ, ಬಾ. ಇವ್ನು ಅವನ ಗೊತ್ತೇ ಅವನು
ಹ್ಮ್.
ವಿಡಿಯೋದಾಗ ಬರ ಅಂದ್ರೆ ವಿಡಿಯೋದಾಗ ಬರಲ್ಲ.
ಇವಾಗ ಹೋಗ್ತಾ ಇರೋದ ಐದನೇ ಪ್ರಾಣಿ ನೋಡಕ.
ಪ್ರಾಣಿ ಅಲ್ಲರ.
ಅದು ಹಳೆ ಕಾಲದ ಮರನೇ ತೋರಿಸುದು.
ಪ್ರಾಣಿಗಳ ಐದನೇ.
ಇದು ಮರ ನೋಡಿ ಎಲ್ಲರಿಗೂ ಸ್ವಲ್ಪ ಕ್ರೇಜ್.
ನೋಡಿ ಗೈಸ್, ಹಳೆ ಕಾಲದ ಮರ. ಈ ಮರ ಹೆಸರು ಗೊತ್ತಿದ್ರೆ ಕಮೆಂಟ್ ಹಾಕಿ.
ಲೇ, ನಾನು ಆ ಮರ ತೋರ್ಸಂದ. ಲೇ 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 ಕ್ಯಾಮ್ರಾಮ್ಯಾನ್
ಇದಾ ಮಚ್ಚ? ನನ್ಗೆ ಗೊತ್ತಾಗ್ಲಿಲ್ಲ ಮಚ್ಚ ಅದಕ್ಕ. ಒಯ್.
ಬನ್ರಿ ಕ್ಯಾಮ್ರಾಮ್ಯಾನ್. ನಿನ್ ಪೇಮೆಂಟ್ ಎಷ್ಟು ಹೇಳು? ನಿನ್ಗೆ ಪೇಮೆಂಟ್
20 ರೂಪಾಯಿ ಅಪ್ಪ.
ಆವಾಗ ಸಂತು ನೀನ್ 1 ರೂಪಾಯಿ ಕೊಟ್ಟಿದ್ದು ಪೇಮೆಂಟ್, ಅದಕ್ಕೆ ನನ್ ಕೊಟ್ಬಿಟ್ಟ ನೀನು.
20 ರೂಪಾಯಿ.
ಏ ಎಲ್ಲ ಕಾಣಿಸ್ತಿದೆ ಅದೇ 1 ರೂಪಾಯಿ ಕೊಟ್ಟ.
1 ರೂಪಾಯಿ ಒಂದು ಅಕ್ಕಿ ಮೂಟೆ ಬರುತ್ತೆ, ಯೋಚನೆ ಮಾಡಿ.
Don't do what yes
ಇದು ನಿಜ ಮೈಂಜಸ್ ಎಲ್ಲ ಯೂಸ್ ಮಾಡ್ತೀನಿ. ಚಲ್ ಬನ್ರಿ, ಚಲ್ ಆಕಾಶ್.
you.
ಒಂದು ರೂಪಾಯಿ ದುಡ್ಡು ಬಂತು. ನನಗೂ ವಯಸ್ಸಾಗ್ಬಿಟ್ಟಿದೆ, ನನ್ನ ಬಗ್ಗೆ ಹೋಗ್ಲಾ?
ಲಯನ್, ಏ ಲಯನ್ ಬರ್ತಾ ಲಯನ್.
ಮಚ್ಚ,
ಟೈಗರ್
ಸಿಂಹ ಇದ್ರೆ ಹೋಗ್ಲೇ ಹೋಗ್ಬಿಟ್ಟು ಅದ್ರ ಜೊತೆ ಸೆಲ್ಫಿ ಇಸ್ಕೊಳಕ್ ಟ್ರೈ ಮಾಡ್ತೀನಿ.
ಆಕ್ಚುಲಿ ಇಲ್ಲೇ ಹುಲಿ ಇರೋದು, ಇಲ್ಲೇ ಶ್ರೀಲಂಕಾ ಹುಲಿ ಇರೋದು.
ಗಾಯ್ಸ್, ನಿಮ್ಗೊಂದು ಸರ್ಪ್ರೈಸ್ ಗಾಯ್ಸ್, ಬನ್ನಿ ಗಾಯ್ಸ್.
ಅದೇನೋ ನಮ್ ಫ್ಯಾಮಿಲಿದಾಗ ಒಬ್ನ ಅಂತ ಅಂದ್ಬಿಟ್ಟು ನೋಡಕ್ ಹೋಗ್ತಾರ ತರ ಹೋಗ್ತಾ ಇದ್ರಿ ಕಣೋ ಅದನ್ನ. ಅದೊಂದು ಕಲ್ ಡೂಪ್ಲಿಕೇಟ್ ನಮ್ಮಮ್ಮ ಅದು ಒರಿಜಿನಲ್?
ಇಲ್ಲ ಮಾಮು, ಒರಿಜಿನಲ್ಲು.
ಪಕ್ಕ ಒರಿಜಿನಲ್.
Yes ma'am.
Akash ನೋಡ್ರಿ, ಆಮೇಲೆ ಸತಾಂಜಲಿ ಬ್ಯಾನರ್, ಆಕಾಶ್ ಸತಾಂಜಲಿ ಬ್ಯಾನರ್ ಹಾಕ್ಬಿಡ್ಬೇಕು ನೆಕ್ಸ್ಟ್.
ಮಾಮ್ ಮಾಮ್ ಆಯ್ತಾ ಮಾಮ್?
ಐತೆ,
ಇಲ್ಲೇ ಐತೆ ನೋಡು, ಒಂದು ಎರಡು ಇದಾವೆ ಮಾಮ್.
ನೀನ್ ನನ್ನ ಮಾತ್ರ ಮಾಡೋ, ನನ್ನ ಹತ್ರ ವಿಡಿಯೋ ಮಾಡು, ಸರಿನಾ? ಬಾರ ಬಾರ ಬಾರ.
ನಡಿ ನಡಿ, ಅಲ್ಲಿಗೆ ಹೋಗಿ ನಡಿ.
ಹುಲಿ ಹತ್ರನೇ ರಷ್ಯಾ ಹುಲಿ ಇರೋದು. ನೋಡೋಣ ಬಾ.
Hi bro, bro ಎಬುಲಿ.
ಮಚ್ಚ.
ಬ್ರೋ, ಓಯ್ ಬ್ರೋ.
ಮಚ್ಚ, ನೀನು ಅದೇನು ಹಿಡಿಯಕ್ಕೆ ಸಾಧನೆ ಮಾಡ್ಬೇಡ ಮಚ್ಚ, ನಾನು ಹಿಡಿತಾ ಇದ್ದೀನಿ, ಬಿಟ್ಬಿಡು.
Thank you.
Confusion ಮಾಡಿದ್ರೆ ಹೆಂಗೋ ನಾನು ವಿಡಿಯೋ ಎಡಿಟ್ ಮಾಡ್ಲಿ ಕುಮಾರ್.
ಸರಿ ಸರಿ. ಅವಂದೇನೋ ಅಷ್ಟೊಂದು ಕ್ಲಾರಿಟಿ ಕೊಡ್ತದಪ್ಪ ಫೋನು.
ಎಲ್ಲೋದ್ರು?
ಓಯ್ ಬ್ರೋ, ಇನ್ನೊಬ್ರು ಇಬ್ಬರು ಮನ್ಕೊಂಡ್ಬಿಟ್ಟವ್ರು ಅವರು. ಎಲ್ಲೇ ಟೈಟ್ ಅವರು ನೈಟು.
ಇಬ್ರವ್ರೆ ಈಗ ಒಬ್ರು.
ನಾನು ಹ್ಯಾಪಿ ನ್ಯೂ ಇಯರ್ ಅಲ್ಲ, ಫುಲ್ ಟೈಟ್ ಆಗಿ ಇದು ಫುಲ್ಲು.
ಮಾಮ್, ಅದು ನೋಡಕ್ ನೋಡ್ ಮಾಮ್, ಅದ್ರ ಕೂದಲು ನೋಡ್ ಮಾಮ್ ಹೆಂಗೈತೋ.
ಗಿಡ ಅಡ್ಡ ಆಯ್ತು ನಾವು. ಒಳ್ಳೆ ಇದಾನ.
ಗಾಯ್ಸ್, ನಮ್ಮ ಸಂತೋರು ಇಲ್ಲಿದ್ದಾರೆ.
ಕುಮಾರ್, ಅಯ್ಯೋ, ಅದು ನನ್ನ ನೋಡ್ತೈತೋ.
ಓಹೋ ಗಾಯ್ಸ್ ನೋಡಿ ಮಚ್ಚ, ಮಸ್ತಾಗೈತಲ್ಲ ಮಚ್ಚ.
ಯಾಕೋ ಕಾಚ ಹಿಂಗ್ ಹೋಗಂಗೈತಾ? ಅದೇ ಸ್ವಲ್ಪ ಸೈಡ್ಗೆ ಹೋಗ, ನಾನು ಬ್ಲಾಗ್ ಮಾಡ್ತೀನಿ. ಅದೇ ಅಂದಿಲ್ಲ ನಾನು ಅವಾಗೆ, ಬೆಟ್ಟ ಮೇಲೆ ಎಕ್ಕಿರೋದು ನೋಡಿದ್ದೀರಾ, ಕಾಡಲ್ಲಿ ಎಕ್ಕಿರೋದು ನೋಡಿದ್ದೀರಾ? ಏಯ್ ಬೇಡ ಬೇಡ.
ಇಲ್ಲ ಅಣ್ಣ, ಸುಮ್ಮನೆ.
ಆಮೇಲೆ ಆಗಲ್ಲ ನಿನ್ ಕೈಯಲ್ಲಿ ತಪ್ಪಿಸ್ಕೊಳಬೇಕ.
ಅಯ್ಯ ಮಚ್ಚಿ, ಕಮ್ here.
ಬರ್ತದೆ ಇರೋ ಬಂದಿದೆ.
ಮಧ್ಯಾಹ್ನ ಟೈಮ್ ಬರೋದೇ ಡೌಟ್ ಅನ್ಕೊಂಡೆ, ಯಾಕಂದ್ರೆ ಬಂದ್ರು ಮಲಗಿರ್ತಾರೆ. ಓ ನಮ್ಮ ಮುಂದಕ್ಕ.
ಮಚ್ಚ, ಅದ್ರ ಕಣ್ಣು ನೋಡ ಮಚ್ಚ ಹೆಂಗೈತೋ.
ರಗಡ್ ರಗಡ್.
ಬಂದ್ಬಿಡ್ತು.
ಹಾ, ನಮಸ್ಕಾರ, ಬೈಲಿ.
ಮಚ್ಚ, ಕಣ್ ತೆಗೀತ್ ಮಚ್ಚ, ನೀನ್ ಆಗೋದೆ.
ಫೋಟೋ ಹಿಡಿತಾ ಇದ್ದಾನ ಅವನು. ಅದು ನಮ್ಮನ್ನೇ ನೋಡ್ತಾನೆ ನೋಡು ಅವನು.
ಏ ಕಮ್ ಲಾಗರ್.
ಇಂದ ಹಿಡ್ಕೊ, ಇಂದಾನ ಮಚ್ಚ ಹಿಡ್ಕೊ, ಹಾಕ್ಬಿಟ್ಟು ಬಂದ. ಹಾಂ, ಪ್ಲಾಸ್ಟಿಕ್ ಯಾವ್ದ್ರಲ್ಲ.
ಬಾರೋ ಇಲ್ಲಿ, ಬಾರೋ ಇಲ್ಲಿ, ಮಾಡ್ಕೊಂಡು ಡೈಲಾಗ್ ಹೊಡಿತೀನಿ ಬೈಲಿ. ಅಯ್ಯ ಮಚ್ಚಿ, ಬಾ ಇಲ್ಲಿ. ಬರ್ತಾ ಇಲ್ಲ ಅದು.
ತಗರ ಕ್ಯಾಮ್ರಾಮ್ಯಾನ್.
ಮಚ್ಚ ಹೆಂಗೈತ ಮಚ್ಚ ಹುಲಿ?
ಏ ಕುಮಾರ ನೋಡ್ಸ್ರ ಪಾಪ.
ಏಯ್, ನನ್ನೇನು ತೋರ್ಸ ಇರೋ ಲೇ.
ಹೋದ್ ಜನ್ಮದಲ್ಲಿ ನಮ್ಮ ಫ್ರೆಂಡ್ ಆಗಿತ್ತು ಅದು.
ಅದಕ್ಕೆ ನಮ್ಮನ್ನ ಏನ್ ಹೊಡಿತಾರೆ ಅಂತೀಯಾ?
ಹ್ಞೂ.
ಒಂದ್ ಕಡೆಗೆ ನೋಡ್ತಾನ.
ನೈಟೆಲ್ಲ ಗಂಡ ಎಣ್ಣೆ ಕುಡ್ತಾನೆ. ಅದು ಎಣ್ಣೆ ಚೆನ್ನಾಗಿ ಗಂಡು ಇಲ್ಲ ಅವರೇ ಯಾರೋ ಅನುಷ್ಕಾ ವಿರಾಟ್.
ಅವ್ನು ನೋಡ್ತಾ ತಿರ್ಗ್ತಾನೆ ಇಲ್ಲ ಈ ಕಡೆ. ಏ ಮಾರಯ್ಯ, ತಿರ್ಗೋ ಈ ಕಡೆ.
ಏಯ್ ನೋಡ ಇಲ್ಲಿ. ಹಾ, ಇವಾಗ ನೋಡ್ತಾ ಇದ್ಯಾ?
ಒಂದ್ ಫೋರ್ಸ್ ಕೊಡ ಈ ಕಡೆ. ಸರಿ.
ಸರಿ, ಬಾಯ್.
ಮಚ್ಚ, ಫೋಟೋ ಕಳ್ಸು ಮಚ್ಚ, ಸ್ಟೋರಿಗೆ ಹಾಕ್ತೀನಿ ಇದೆಲ್ಲ.
ಎಷ್ಟು ಹೋಗು.
ನನಗೆ ವಿಡಿಯೋ ಮಾಡಿ ಕೊಡ್ತಾ ಇದೀಯಾ ನೀನು?
ಹಾಂ,
ಏನ್ ಅವನ್ ತರ ಅನ್ಕೊಂಡ್ಬಿಟ್ಟಿಯ ನೀನು? ಹಿಡ್ದಿದ್ದೀನಿ ಫೋಟೋಸ್.
ಬಿಡು ಬಿಡು ಬಿಡು, ಅಷ್ಟೇ. ಇನ್ನು ಮಸ್ತಾಗಿ ಹೋಗೋಣ ಬಾ. ನನ್ನ ಫೋನ್ ನೋಡಿ ಮಚ್ಚ.
ಇದೇ ಕ್ಲಿಯರಿಟಿ ಅಂದ್ರೆ ನಾನು ಒಬ್ಬಂದೆ.
ಮಾಮ್, ಕತ್ಲಲ್ಲಿ ಕರಡಿಗೆ
ಸೇ ಬರ್ರ.
ಬೈ ಈ ಕಡೆ ಬಂದ್ಬಿಡ್ರೆ.
ಜಾಮೂನು ತಿನ್ಸೋಕೆ,
ಇಲ್ಲಿ ಕ್ಲಿಯರಿಟಿ ಇರೋದೇ ನಂದೇ. ನೀರ್ ಕಳ್ತೀನಿ, ಸ್ವಲ್ಪ ಕಾಯಿರಿ ಅಷ್ಟೇ.
ಗೊತ್ತಾಯ್ತು.
ಎಲ್ಲರಿಗೂ ಕಳ್ತೀನಿ ಒಂದೊಂದು ಫೋಟೋ.
ಒಂದೊಂದು ಫೋಟೋ ಎಲ್ಲರಿಗೂ. ನನಗೆ ಎಲ್ಲ ಫೋಟೋ. ಉಯ್ ಮಾಮ್, ಕರಡಿ ಅದು
ಜಾಮೂನು ತಿನ್ಸೋಕೆ ಯಾವತ್ತೂ
ಇದು ನಮ್ಮ ಕರಡಿ ಸಂಘ.
ತಿಂತೈತೆ ನೋಡ್ರಿ.
ಹೋಗ್ಬಾರ್ದು.
ಇದು ಯಾರ ಸಂಘ ಅಂದ್ರೆ ಇವನ್ ಸಂಘ, ಕರಡಿ ಮುಖ.
ಏ ಇದು
ಏ, ಅವ್ನ್ ಕರಡಿ ಥರ ಕಾಣಿಸ್ತಾನಷ್ಟೇ, ಏನೂ ಇಲ್ಲ ಒಂದ್ರಲ್ಲಿ.
ಆಕ್ಚುಲಿ ಗೈಸ್ ಏನಂದ್ರೆ ಏನೋ
ಮಚ್ಚ, ಅಲ್ಲಿ ನೋಡು ಮಚ್ಚ, ಅದು ಓಡೋತೈತೆ ಅಲ್ಲಿ. ಅದು ಚುಕ್ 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 ಅಂತ ಎಕ್ ಬಿಡ್ತದಲ್ಲ ಮರದ ಮೇಲೆ. ಗಾಯ್ಸ್, ಹಂಗೆ ಬೋಲ್ಡ್ ನೋಡ್ಕೊಂಬಿಡಿ. ಕರಡಿ, ಕರಡಿದು ಅಲ್ಲೇ ಐತೆ ನೋಡ್ರಿ.
ನೀನೊಂದು ಹಾಡಾಡ್ತೀನಿ ಬೈ.
ಶಾರ್ಟ್ಸ್ ವಿಡಿಯೋ ಮಾಡ್ಕೊಂತೀನಿ.
ಕತ್ಲಲ್ಲಿ ಕರಡಿಗೆ
ಮಚ್ಚ, ಅದ್ರ ಮೂತಿನೇ ಕಾಣಿಸಿಲ್ಲ ಮಚ್ಚ ಸ್ವಲ್ಪ ಹೊತ್ತಕ್ಕೆ ನನ್ಗ.
ಒಬ್ನೇ ಇರೋದು ಇವನು.
ಅದು ಒಂಟಿ ಮಚ್ಚ, ಒಂಟಿ ಸಲಗ ಅದು.
ಬರ ಬಾ, ವಿಡಿಯೋ ಮಾಡ್ಕೊಂತೀನಿ. ಹಾ,
ನಕಲಿಗತೆ ಎಲ್ಲ ಇದೆಯಾ ಇನ್ನೊಬ್ನೇ
ಕರ್ರಗಿದ್ರೆ ಎಲ್ಲಾರು ಗಲೀಜ್ ಅಂತಾರಲ್ಲ, ಕರ್ರಗಿರೋರೆಲ್ಲ ಗಲೀಜಾಗಿರಲ್ಲ. ನೋಡ್ಕೊ ಅವ್ನು ನೋಡು.
ಹೇಳಿ ಅವನ್ ಟೆನ್ಷನ್ ಅವನು.
ಕುಮಾರ್ ಬಂದ್ಬಿಟ್ಟನಲ್ಲ,
ಏ ಬ್ರೋ,
ಮಲ್ಕೊಂಡ್ಬಿಟ್ಟವನು.
ಬ್ರೋ ಎಗಲ್ ಬ್ರೋ, ನಿನ್ನ ಹತ್ರ ಮಾತಾಡ್ಬೇಕು ಸ್ವಲ್ಪ.
ಫೋನ್ ನಂಬರ್ ಇಸ್ಕೊ.
ಫೋನ್ ನಂಬರ್ ಕೊಡ್ ಬ್ರೋ ನಿಂದು, ನಿಮ್ಮೂರು. ನಿಂಗೊಂದು ಒಳ್ಳೆ ಫುಡ್ ಹುಡ್ಕಿದೀನಿ, ನಮ್ಮ ಪಕ್ಕದಾಗ ಅವ್ನು ನೋಡು.
ಅದೇ ಕ್ಯಾಮ್ರಾಮನ್. ಹಾ, ಇರೋ ಫೋನ್ ನಂಬರ್ ಇಸ್ಕೊಂಡು ಫೋಟೋ ಹಿಡಿದ್ಬಿಡು. ಹಂಗೆ ಮಾತಾಡ್ಕೊಂಡು ಇಬ್ರು ಇಬ್ರು. ಎಲ್ಲಣ್ಣ? ಇದು ಕರಡಿ ಸಂಘ.
ಆರೆಂಜ್.
ಕರಡಿ ಸಂಘ ಯಾರಂದ್ರೆ ಇವರಿಬ್ರು. ತೋರ್ಸಿ ಆಯ್ತು, ಫಿನಿಶ್.
ಹ್ಞೂ, ಕೋಳಿ ಇವನು ಈಗ ಬಟ್ಟೆನೂ ಸೇಮು.
ವೈಟ್ ಟೈಗರು ನಾವು ಮೂವರು.
ಹಾ, ವೈಟ್ ಟೈಗರ್ ನಾವು ಮೂರ್ ಜನ ಅಂದ್ಬಿಟ್ಟು ನಾವು ಜೀವನದಾಗ ಕರೆಕ್ಟಾಗಿ ಅಂದಿರೋದು ಇದು ಒಂದೇ ಅವನು.
ಏ ಮಚ್ಚ, ಕಲರ್ ನೋಡು ಮಚ್ಚ ಅಲ್ಲೇ, ಬಟ್ಟೆ ಬಟ್ಟೆ. ಏ, ಅವ್ನ್ ವೇಸ್ಟ್ ಎತ್ತೋ ಅವ್ನು, ಅದಕ್ಕೆ ಸೇರಿರೋನು.
ಹೌದಾ? ಇವಾಗ ನೋಡ್ಕೊಂಡು ಕುಮಾರ್ಕ್, ಇವಾಗ ನೋಡಿವ ಕುಮಾರ್ಕ ಕೊಡ್ತೀನಿ ಇರೋದು.
ಬೇಡ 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 ಬೇಡ. ನೋಡಿ ಗಾಯ್ಸ್, ಇದ್ರ ಹೆಸರು ಏನಂತಂದ್ರೆ
ಇವು ವಾಸಿಸುವ ಆವಾಸ ಸ್ಥಾನದೊಂದಿಗೆ ಮರೆಮಾಚಲು ಹಸಿರು ಬಣ್ಣದ ಮೊಟ್ಟೆಗಳನ್ನು ಇಡುತ್ತವೆ.
ಹಾ,
ಗಂಡು ಎಮ್ಮುಗಳು ಕೂಡ ಕಾವು ಕೊಟ್ಟು ಮರಿಗಳನ್ನು
ಮಚ್ಚ, ಇಲ್ಲೇ ಐತೆ ಮಚ್ಚ ಒಂದು.
ಇವರನ ಬೆಸ್ಟ್ ಇದನ್ನ ಮೂರನ ಇಕ್ಕೋರಲ್ಲ.
ಏ చానా పెట్టుకూడదు మచ్చ ఇదంతా.
ಹಾಂ, ಪಿಕ್ಲಾಡ್ತಾವ.
లేదు, పీక్లాడేదానికి కాదు, ఇదంతా రిలీజ్ చేసేడాల చెప్పాలంటే అన్నిటి నిన్ను చాలా దాన్ని రిలీజ్ అంటే అడవుల్లో ఇడిచిడాల ఎత్తుకొని పోయి ఇట్లంతా పెట్టుకోకూడదు.
ರಿಲೀಸ್ చేయిస్తారా?
ఊరికే అట్లా చూపించేదానికి మాత్రం అంతే ఇది. పట్టుకొని ఇడియాలంటే ఇదంతా నిండిపోయి అట్లా ఇడుస్తారు.
ಕಾಡಲ್ಲಿ ಇದ್ರೆ ಬೇರೆಯವ್ರ ಪ್ರಾಬ್ಲಮ್ ಅಲ್ವಣ? ಬೇರೆಯವ್ರ ಪ್ರಾಬ್ಲಮ್ ಅಲ್ವಣ?
ಅದಕ್ಕೆ ಅರ್ಥ ಆಗುತ್ತಾ?
ಇಲ್ಲ, ನ್ಯಾಚುರಲ್ ಆಗಿ ಇದಾಗ್ತಾ ಇರೋದೇ ಕರೆಕ್ಟ್ ಆಗಿದೆ.
దానికనీసం ఫారెస్ట్ ఆఫీసర్ మామ అದ್ರ కన్నోడ మామ ಅದ್ರದ್ದು.
ಇವರು ಇಲ್ಲಿ ತಂದು ಯಾರಿಗೂ ತೊಂದರೆ ಕೊಡ್ದಿರ ನೋಡ್ಕೊಂಡು ಆ ಥರ ಬಿಡ್ತಾರಣ್ಣ.
Monkey Kim sharing on.
ಆ ಥರ ಬಿಟ್ರು ರಿಸರ್ಚ್ ಅಂದ್ರೆ ಬೇರೆದು ಮತ್ತೆ.
<laughs>
ಓ ಅರೆ ಇಧರ್ आओ ना अन्नू. ये गुस्सा है ये अच्छा यहाँ है ये.
ಏನದು?
ನೀನ ಅದೇ ನಾನು ನೋಡ್ತಾ ಇದ್ದೀನಿ ಎಲ್ಲಿದ್ಯಾ ಅಂತ.
ಸುಮ್ಮನೆ ಮರಿತೀರಲ್ಲ ಕಣ್ರೋ, ಬರೋ.
ಅದೇ
ಏಯ್ ಚಿಂಪಾಂಜಿ ಬರ.
ಚಿಂಪಾಂಜಿಗೆ ಮಚ್ಚ ನಿಂತ್ಕೊಂಡಿದ್ದವನೇ ಮಚ್ಚ, ಯಾರು ಅಲ್ಲ ಚಿಂಪಾಂಜಿ.
ಪಕ್ಕದಲ್ಲಿ ಯಾರು ನೋಡ್ತಾ ಇದೀನಿ. ಓಡೋಗ್ತಿದ್ದೀರ. ಏಯ್ ಇಲ್ಲೊಂದು ಸ್ಪೆಷಲ್ ಪ್ರಾಣಿ ತಗೊಂಡು.
ಓ ಚಾರ್ಜಿಂಗ್ ಬೇರೆ ಇಟ್ಕೊಂಡು ಬಂದ್ಬಿಡ್ಬೇಕಾಗಿತ್ತು.
ನರಿ ನರಿ ನರಿ.
ನರಿ, ಓ ಮೈ ಗಾಡ್, ಹೈನಾ
ಐನಾ ಐನಾ ಅಂತಾರ ಐನಾ. ಏ ಐನಾ ಅಲ್ಲ, ನರಿ ಅಂತ ಐನಾ.
ಇರೋ. ಹಾ ಏ ನರಿ ಇರೋಲೆ ಮಾಮ್, ನರಿ ಹೈನಾ ಅಲ್ಲ ನರಿ.
ಅಲ್ಲ, ಏನೋ ಮಾಡ್ತಾವನಲ್ಲ ನೋಡು ಇಬ್ರು.
ಎಲ್ಲೋದ್ರು?
ಇಲ್ಲಿ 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 ಏನ್ ಮಾಡ್ತಾವ್ರ ಇಬ್ರು ಅಲ್ಲಿ?
ಅಲ್ಲಿದ್ದಾರೆ ಗಾಯ್ಸ್, ಅಲ್ಲಿದ್ದಾರೆ. ನಿಮ್ಗೆ ಕಾಣಿಸ್ತೈತೋ ಇಲ್ಲ ಗೊತ್ತಿಲ್ಲ.
ಏಯ್ ಬರ್ರ ಇಲ್ಲಿ.
ಬರ್ರೋ, ನಿಮ್ ಫ್ರೆಂಡ್ ಬಂದವನೆ.
ನಿನ್ ತಮ್ಮನ್ ಬಂದು
ಸೇಮ್ ಕಲರ್ ಡ್ರೆಸ್ ಹಾಕೊಂಡು
ಸೇಮ್ ಕಲರ್ ಡ್ರೆಸ್ ನಿಮ್ ಫ್ರೆಂಡ್ ಹೋಗ್ತಾನೆ ಬರ್ರೋ.
ಸೇಮು.
ಓಯ್ ಓಯ್ ಏ ಆಕಾಶ್, ಒಳಗಡೆ ಏನೋ ಐತ್ಲೆ, ಒಳಗಡೆ ಏನೋ ಐತ ಏನೋ
ಟೈಗರ್ದು ನಂದು ಸೇಮು. ಸಾಮಾನು ಐತೆ.
ಏ ಒಳಗಡೆ ಊಟ ಹಾಕೋದು
ಊಟ ಹಾಕದ.
ಮಚ್ಚ. ಐನಾ ನಾ ಫೋಟೋ ಆಗಲ್ಲ ಮಚ್ಚ.
ಜೀಪ್. ಏ ಆಗೋದು ಹಿಡಿಯೋಲೆ ಅಷ್ಟೇ ಗಾಯ್ಸ್, ಹಂಗೆ ಓದ್ಕೊಂಬಿಡಿ ಮಚ್ಚ. ಇಲ್ಲ ಮಚ್ಚ, ಬೋಲ್ಟ್ ತೋರಿಸ್ತಾ ಇದ್ದೀನಿ ಮಚ್ಚ, ಇದೆ ಅಂತ ಎಲ್ಲ ಮಚ್ಚ.
ಬಾರೋ ಕರಿ.
ಲಾಸ್ಟಾಗ ಅಲ್ಲೈತ ಮಾಮ ಅದು, ಇನ್ನೊಂದೈತೆ ಅಲ್ಲಿ.
ಗಂಡ ಮೃಗ ನೋಡಿದ್ಯಾ?
ಹಾಂ ಎಲ್ಲೇ
ಗಂಡ ಮೃಗ ನೀನೆ
ಹ್ಞೂ
ಪಾಪ ಅವ್ರಿಬ್ರು.
ಬರಲಿ, ಇದು ನೋಡೋದ್ರಲ್ಲ ಏನಿಲ್ಲ.
ಅವ್ರ ಮಾಮ ಬಂದು ಒಂದ್ಸಲ
ಇದು ಬಂದು ಐನಾ ಅಷ್ಟು ಕ್ಲಿಯರ್ ಆಗಿ ಕಾಣಿಸಿಲ್ಲ.
ಹೈನಾ ಅಲ್ಲಾರಲೇ, ಫಾಕ್ಸು ನೋಡಲ್ಲೇ ಐತೆ.
ಮತ್ತೆ ಫಾಕ್ಸಾ ಐನಾ ಅಂತ ಅಂದ್ಬಿಟ್ಟಲ್ಲ.
ಹೈನಾ ಅಂತೀರ ನೀವೆಲ್ಲ?
ಏ ಸಾರಿ ಕಸಿದ ಅದು ವಿಡಿಯೋದಾಗ ಕ್ಲಿಯರ್ ಕಾಣಿಸಿಲ್ಲ.
ಹ್ಞೂ ಅದೇ ತೋರಿಸ್ದೆ.
ನಾಯಿ ಮರಿ ಇದು ಬೀದಿದಾಗಿರ್ತದಲ್ಲ ಅದೇ ತರ ನಾಯಿಗಳ ಇದು, ಬಟ್ ಬೇರೆ ತರ ಕಾಣಿಸ್ತೈತೆ ಅಷ್ಟೇ.
ಆದ್ರೇನು ಜಂಗ್ಲಿ ಮಚ್ಚ.
ಸಿಂಪಲ್ ಆಗಿ ಮುಗಿಸ್ಬಿಡ್ಬೇಕು.
ನೀನು ಹೋಗ್ಬಿಟ್ಟ ಅದ್ರ ಪಕ್ಕದ್ರಲ್ಲಿ ಕುತ್ಕೋಗ್ ಮಚ್ಚ.
ತೆಳು ನಾಯಿ.
ಏಯ್ ಆ ಅಂತ ಕೆಲ್ಸ ಎಲ್ಲ ಈ ಸಂತು ಮಾಡಲ್ಲ ಕಣ.
ಹ್ಞೂ
ಬದುಕಿದ್ರೆ ಸಿಂಗಲ್ ಆಗಿ ಬದುಕ್ತಾನೆ. ಜೈ ಸಿಂಗಲ್ ಅಂತಾನ. ಏಯ್ ಜೈ ಸಿಂಗಲ್ ಅಂದ್ರು
ಜೈ ಸಿಂಗಲ್.
ಜೈ ಸಿಂಗ್.
ಜೊತೆಗೆ ಬಂದ್ರೆ ಗ್ಯಾಂಗ್ ಆಗ
ನೀನೇನ್ ಕಂದಿದ್ಯಾ ವರ್ಷಿತ?
ಎರಡು ಸೈಡ್ ಕ್ಯಾಮ್ರಾ ಐತಾನೆ.
ಆ ಹಾ, ಯಾಕೋ ಏನ್ ಮಾಡ್ದ?
ಹಾ, ನೋಡ್ತಾರದು ಇಲ್ಲೇ.
ಪ್ರೆಸ್ ಮಾಡ್ಬಿಟ್ಟ. ಅಣ್ಣ, ಐತಣ್ಣ ಚಾರ್ಜರು? ಒಂದ್ ದೊಡ್ಡ ಇದ್ರಲ್ಲಿ ಬರ್ಲಿ ಮಾಡೋಣ ಅಂತಿದ್ದೀನಿ.
ವೈಟ್ ಟೈಗರ್.
ಕಡಿತಿದ್ರಲ್ಲ.
వైట్ టైగర్ నేను బోల్డ్ ನೋಡ್ದೇನ ಮಚ್ಚ. ವಾ అన్న, అది ఎట్లా సర్వైవ్ చేస్తుంది అదంతా? ఇది దీంట్లో కదా, వింటర్ సర్వే సీజన్లో కదా అదంతా ఉండేది. ఇది వైట్ టైగర్ అంతా అట్లా. నేను అట్లా అనుకునేసింది వింటర్ సర్వే.
ಹಾ, ಆಯ್ನ.
ಮಚ್ಚ, ಹೈನಾ ಇಲ್ಲೈತೆ ನೋಡು. ಅದು ಹಿ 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 ಅಂತ ನಗ್ತದಲ್ಲೇ ಅದ್ಲೇ. ಹ್ಞೂ, ಅದು అట్లేరా అది. ಇಲ್ಲಿ ಸರ್ಲೆ పక్కా దొంగలు మచ్చ ఇవే.
ಲಿಯೋ.
ఎంత పుల్లులే కానీ మచ్చా, ఏమన్నా తింటా ఉంటే పిరుకొని వెళ్ళిపోతా.
ಲಿಯೋ.
ಇದ್ರಲ್ಲಿ ಕ್ಲಿಯರ್ ಆಗಿ ಕಾಣಿಸ್ತೈತೆ ಮಚ್ಚ. ಸೂಪರ ಮಚ್ಚಾಲೆ. ಅನಕ್ಕ ಯಾವುದೋ ಇದು ಫೋನ್ ಹೇಳೋ ಮಚ್ಚಾಲೆ, ಇಸ್ಕೊಂತೀನಿ ಸೀರಿಯಸ್ ಆಗಲಿ. ಕ್ಯಾಮ್ರಾ ಏನೋ ಹಂಗೆ ಕೊಡ್ತೈತೆ ಅದು. ಅಲ್ಲೋಣ ಮಚ್ಚ, ಹೆಂಗೆ ನೋಡ್ತೈತೆ.
ಅಯ್ಯೋ, ಗೇಟ್ ಹಾಕ್ಬಿಟ್ಟವ್ರೆ ನೋಡೋಣ ಅಂದ್ರೆ.
ಏನೋ.
ಹ್ಞೂ, ಚಿಕನ್ ಹೆಂಗ್ ಬರ್ತೈತೆ ಹಂಗೆ.
ಹಾಂ, ಕೈಗೆ ದಂಕ ಎಳ್ಕೊಂಡು ಹೋಗ್ತದೆ, ಕೈಯಲ್ಲೇ ಸಾಕು ನಿನ್ನ ಮಚ್ಚ. ಇವನ್ಗೇನು ಗೊತ್ತಿಲ್ಲೇನೋ, ಬುದ್ಧಿ ಇಲ್ಲೇನೋ ಅದ್ರ ಬಗ್ಗೆ ಎಲ್ಲ.
ಗೆಂಡ ಮೃಗ, ಸುಮ್ಮನೆ.
ಮಚ್ಚ, ಸರ್ಲೆ ಮಚ್ಚ ಅದೇ. ಅದು ಸರ್ಲೆ ಅದ್ರ ಮಚ್ಚ ರೇ ಗುಂಡು.
ತಿನ್ನೋದೊಂದು ಬಿಟ್ರೆ ಏನು ಗೊತ್ತು?
ಓಯ್, ಸಾಕಿದ್ರೆ ಒಳ್ಳೆ ಪ್ರಾಣಿ ಗುರು ಇದು.
ಹ್ಞೂ ಮಚ್ಚ, ಮಸ್ತ್. ಉಯ್ ಮಚ್ಚ, ಬೋರ್ತಾ ಬೋರ್ತಾ ಹಂಗೆ ಹಾಕ್ಬಿಡ್ತಾಳೆ. ಏಯ್, ಏನು ಮಾಡ್ತಾ ಇದ್ದಾರೋ? ಆಟ ಆಡ್ಬಾರ್ದಲ್ಲ ಇದ್ರ ಜೊತೆಲ್ಲ. ಒಂದು ಸರಿ ಇಲ್ಲ.
ಮಲ್ಕೊಂಬಿಟ್ನು ಅವನು, ಮಲ್ಕೊಂಬಿಟ್ಟ. ಅಲ್ಲಿ ಹೋಗ್ತಾವನು.
ಅಷ್ಟೇನೆ ಇಬ್ಬರದು.
ಐನಾ, ಒಂದು ಫೋಟೋ ಗಿವ್ ಮಿ ಪ್ಲೀಸ್.
ಸೀದರ್ಗೊಂದು ಕಿಸ್.
ನಿನ್ನ ನಿಂದೆ ಬಾ.
ನೋಡಿ ಗಾಯ್ಸ್.
ಲಿಯೋ, ವೆರಿ ಗುಡ್. ಇಬ್ರು ನಮ್ಗೋಸ್ಕರ ಒಂದು ಫೈಟ್ ಆಡ್ರಿ. ಕೇಳ್ಬಾರ್ದು ಕ್ವಶನ್ ಕೇಳ್ತಾ ಇದ್ದೀನಾ? ಹಾ, ವೆರಿ ಗುಡ್. ಅವನು ಸೋಂಬೇರಿ,
ಮಚ್ಚ, ನೋಡ್ತಾ ಇರೋದ್ ನೋಡು.
ಅವನು ಬೈದ, ನಾನು ಅವ್ನು ನೋಡ್ತಾವ, ನಾನೇನ್ ಮಾಡ್ಲಿ? ಏಯ್, ಹೆಂಗೋ ಕಂಡು ಹಿಡಿತೀಯ ಅದು ಹೆಣ್ಣು ಗಂಡ ಅಂತ. ಯಾವನು ಗುರು ಇವ್ನು?
ಅವಾಗ್ಲಿಂದ ಅದೇ ಹೇಳ್ತಾ ಇದ್ದೆ.
ಇರೋ, ಲಾಸ್ಟ್ ಒಂದು ಫೋಟೋ ತೋರಿಸ್ತೀನಿ. ನೀನ್ ಮುಂದಕ್ಕೆ ಹೋಗ್ತಾರ.
ಬಂದ ಬಂದ ಬಂದ.
ಏನ್ ಮಗುನ್ ಕರೆಯೋ ಥರ ಕರೀತಾ ಇದ್ದಾನ ಮಚ್ಚ. ಲೇ ಮಚ್ಚ, ಬಂದ ಇವಾಗ ಈ ಕಡೆ ಜಂಪ್ ಹೊಡಿಬೇಕು ಇವನ್ ತಿಕ್ಕ.
ಐನಾ, ನೀನೇ ಕಣ ನನ್ನ ಬೆಸ್ಟ್ ಫ್ರೆಂಡು.
ಯಾರು ಬಂದಿಲ್ಲ, ಕರ್ದಿರೋ ಹೋಗಲ್ಲ.
ಹಾ, ಒಂದ್ ಸೆಲ್ಫಿ ತಗೋಣ. ಏ, ನೋಡಿದ್ರೆ ನೋಡ್ತಾ ಇರ್ಬೇಕು ಅನ್ಸುತ್ತೆ.
ನೋಡ.
ನೋಡ್ತಾ ನೋಡ್ರಿ ಗೈಸ್, ಐನಾ ಎತ್ತದು ಫಸ್ಟ್ ಟೈಮ್. ಯಾರ್ಯಾರು ನೋಡ್ತಾ ಇದ್ರೆ ಇದ್ರಾಗ ನೋಡ್ಕೊಂತೀವಿ. ಅವ್ನು ಎತ್ತಿಲ್ಲ, ಬಿಟ್ಬಿಡ್ರಿ ಅವನ್ನ ಅಷ್ಟೇ, ಹೋಯ್ತು.
200x zoom करके।
ಫಸ್ಟ್ ಟೈಮು ನಾವು ಏತಿರೋದನ್ನ ಕ್ಯಾಪ್ಚರ್ ಮಾಡಿದ್ವಿ, ಖುಷಿ ಪಡ್ರ. ಆದ್ರೆ ಅದನ್ನ ತೋರ್ಸಕ್ಕಾಗಲ್ಲ, ಅದೆಲ್ಲ ಚಿಚಿ ಅವೆಲ್ಲ ನೋಡ್ಬಾರ್ದು.
ಏನು?
ನಾ ಫಸ್ಟ್ ಟೈಮ್ ಒಂದು ಕ್ಯಾಪ್ಚರ್ ಮಾಡಿದ್ದೀರಿ, ಐನಾ ಏತಿರೋದು. Complete information.
ಇದೆಲ್ಲ ಜಿಂಕೆ.
ಯಾರೋ
ಇದು ಸ್ವಲ್ಪ ದೊಡ್ಡದಾಗಿರ್ತದೆ.
ಯಾರೋ ಅದು? ಅವನ ಹೆಸರು ಸಿಂಗಲ ಕಮ್ಮಿ ಕಡೆಗೆಲ್ಲ ಕಮಿಟ್ ಮಾಡ್ತಾನೆ.
ಅಲ್ಲೋಣ ಅಲ್ಲೋಣ ಅಲ್ಲೋಣ.
ಯಾರು?
ಎಲ್ಲೋ.
ಮಲಗ್ಬಿಟ್ಟವನು ಸಿಂಗಲ್.
ಹಾ, ಮಲ್ಗ್ಬಿಟ್ಟಾನ ಅವನು.
ಏಯ್, ಎಲ್ಲೋ ಮೂಲೆಗೆ ಹೋಗಿ ಮಲ್ಕೊಂಡಿದ್ದಾನಲ್ಲ.
ಏ, ಅಲ್ಲಿ ಮೂಲೆದಾಗ ಮಲ್ಕೊಂಡ್ಬಿಟ್ಟಾನ, ಅದೇ ಕಲರ್ ಆಗ ಅವನು. ನರಿ ತಾನೇ ಇದು?
ಹ್ಞೂ ಮಚ್ಚ, S1 that one.
ನರಿ ತಾನೇ ಇದು? ನರಿನೇ ಇದು. ಬೋಲ್ಡ್ ಆಯ್ತಾ? Follow me.
ಎಲ್ಲಿಗೆ ಹೋಗ್ತಾ ಇದೀಯ? ಏ, ಅದೇ ರೋ ಬೋಲ್ಡ್ ಅಲ್ಲೇ ಇತ್ತು.
ಅವ್ರು ನೋಡ್ಬೇಕಂತಾನೆ ಮಾತಾಡಿದಂಗ ನಾವೆಲ್ಲ ಗೊತ್ತಲ್ಲ.
ಎರಡು ಎಲ್ಲಿ?
ಇಬ್ರು ಒಂದೇ ಪಕ್ಕ ಮಲ್ಕೊಂಡ್ಬಿಟ್ಟಾರಣ.
ಇವನು ಇಲ್ಲೇ ಇದ್ದಾನೆ, ಕಾಣಿಸ್ಲೇ ಇಲ್ಲಲ್ಲರಪ್ಪ. ಬಾಯ್ ಬಾಯ್ ನರಿ.
ಏ, ಬೋಟಿಂಗ್ ಮಾಡುವಾಗ ಕಟ್ ಮಾಡು, ನನ್ನ ಫೋನ್ ಕೊಡ್ತೀನಿ, ಅದ್ರಾಗ ಮಾಡು, ಸರಿನಾ?
ಹ್ಞೂ, ನನ್ ಮಚ್ಚ, ನೀನು ಅದ್ರಲ್ಲಿ ಮಾಡ್ತೀಯ, ನಾನು ನಿನ್ನ ಫೋನಲ್ಲಿ ಮಾಡೋದಾ?
ಬೋಟಿಂಗ್ ಮಾತ್ರ ಮಾಡು, ಯಾಕಂದ್ರೆ ನನ್ನ ಫೋನ್ ಒಂದೇ. ಹಾ,
ಓಕೆ
ನಿಮ್ದೆಲ್ಲ ನಾನು ಕ್ಯಾಪ್ಚರ್ ಮಾಡ್ತೀನಿ, ನಂದು ಸೇರಿ ನಾನೇ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ. ಖುಷಿ
ಮಚ್ಚ, ಏನು ಇಲ್ಲ ಮಚ್ಚ, 1%ಲ್ಲಿ ಎಷ್ಟೊತ್ತು ಬರ್ಬೋದು ಮಚ್ಚ? ಮಿನಿಮಮ್ ಮಿನಿಮಮ್ 1%ಲ್ಲಿ ಎಷ್ಟೊತ್ತು ಬರ್ಬೋದು ಮಚ್ಚ?
ಪಡ್ರು, ಖುಷಿ ಪಡ್ರು ಎಲ್ಲ. ಹಾ, ನಂದ ನನ್ ತುಂಬಾ ಬರುತ್ತೆ.
ಎಷ್ಟೊತ್ತು ಬರ್ಬೋದು? ಹಾಂ, ಅದೇ ಎಷ್ಟೊತ್ತು?
ಸಮುದ್ರದಲ್ಲಿ ಬೆಳಕು.
ಅದೇನಿದು ಗಂಡ ಹೆಂಡತಿ
ಏಯ್, ನಾವಿಬ್ರು ಗಂಡ ಹೆಂಡತಿ ಬರೋ.
ಇಬ್ಬಿಬ್ರು. ಹೋಗ್ರಿ. ಇದೆಲ್ಲ ಟೈಗರ್.
ನಾಳೆ
ಮತ್ತೆ ನೋಡಿ ನಾವೇ ತುಳಿಯೋದಲ್ಲೇ.
ಅಣ್ಣ, ಮುಳ್ಗೋಗಲ್ಲ ತಾನಣ್ಣ?
ಏನೋ ಒಬ್ಬ ಕುಮಾರ್ ಮೇಲೆ ಡಿಪೆಂಡ್.
ಏ ನನ್ನ ಜೊತೆ ಕ್ಯಾಮ್ರಾಮನ್ ಇರ್ಬೇಕು.
ಮಚ್ಚ, ಎಕ್ಸ್ಪೀರಿಯನ್ಸ್ ಇರಬೇಕು.
ನಾನು.
ನಾನು ಚಂದ.
ನೀನ್ ಹೋಗ್ತೀಯಾ? ವಿಮ್ಮಲ್ ಹಾಕ್ಕೊಂಡು ಎಂಟ್ರಿ ಕೊಡ್ತಾನ
ನೀನು ನಿನ್ ಜೊತೆ ಯಾರು?
ಕುಮಾರ್ ಇವನು.
ಅಣ್ಣನೂ ಅವನು.
ನೀನು ಅಣ್ಣ. ಕುಮಾರು ಆದಿ, ನಾನು ಸಂತು.
ನಾನು ಕುಮಾರು. ಒಳ್ಳೆ ಚಾಟ್ಸ್ ಎತ್ಬೇಕು ಇವಾಗ ನಾವು. ಇವತ್ತು ಎತ್ತ ಇದ್ರಲ್ಲಿ ನಮ್
ಮಚ್ಚ, ಹತ್ರ ಹತ್ರ ಹೋಗ್ಬಿಟ್ಟು ಇಬ್ರು ಜೊತೆಗೆ ಹಿಡಿಯಬೇಕು.
ಏ, ಅದಕ್ಕಂತ ಕ್ಯಾಮ್ರಾ ನೀರ್ಗೆ ಹಾಕ್ಬಿಡೋನು ನಾನು.
ಏ ಹುಷಾರೋ ಮಚ್ಚ, ಹಿಂಗೆ ಹಿಡ್ಕೋ, ಹಿಂಗೆ ಹತ್ರ ಹಿಡ್ಕೋ.
ನಾನು.
ನಾನು ತೊಳಿತೀನಿ.
ನೀನ್ ನನ್ನ ತುಳಿಯೋ ತರ ಇದೆಯಾ?
ಅದಕ್ಕೆ ಮಚ್ಚ ತೊಳಿಯೋದು.
ಜಾಕೆಟ್ ಅದ ಡೇ.
ಮಚ್ಚ.
ಭಾಷಾ, ಏ ಬಾರಲೇ ಕ್ಯಾಮ್ರಾಮನ್.
ಏ ಉಲ್ಟಾ ಹಾಕೊಂತ ಇದೆಯಲ್ಲ, ಹಿಂಗೆ ಹಾಕೋರೋ. ಏನೋ ಮಾಡ್ತಾ ಇದೀಯಾ?
ಅಲ್ಲಿ ಬೋಟಿಂಗ್ ಮಾಡ್ತಿರೋದು.
ಮಚ್ಚ, ನನ್ಗೊಂದು.
ಅಣ್ಣನ್ಕ ಹಾ.
ಇಂದ ಇಂದ ಹಿಡ್ಕೊಂಬ.
ಇನ್ನೊಂದು ಅಣ್ಣಕ.
ಹಿಡ್ಕೋರೋ, ಅದು ಹಾಕೊಂಡಿ ಅಂತ.
ಅಣ್ಣಗೊಂದು. ಏ ರಮಚ್ಚ, ಏ ನಾ ಫಸ್ಟ್ ಹಾಕೊಂಡ್ಬಿಡ್ತೀನಿ, ಇರೋ ಒಂದ್ ನಿಮಿಷ.
ಕೊಡಪ್ಪ ಇಲ್ಲೇ, ನಾನ್ ಕ್ಯಾಮ್ರಾಮನು.
ಹಾಂ, ಕ್ಯಾಮ್ರಾನ ಎತ್ಕೊಂಡು ಹೋಗ್ಬಿಟ್ಟು ನೀರಲ್ಲಿ ಮುನ್ಸೆತ್ತು ಚೆನ್ನಾಗಿರ್ತದಲ್ಲ ಮಚ್ಚ.
ನೋಡಪ್ಪ, ಈ ಕಾಡಲ್ಲಿ ಬೋಟಿಂಗ್ ಐತೆ, ಎಲ್ಲ ಐತೆ.
ಹ್ಞೂ. ಹಾಂ.
ದೊಡ್ಡ ಜಾಕೆಟ್ ಎಲ್ಲ ಕೊಟ್ಟು ಅವರೇ ಸೇಫ್ ಮಾಡ್ತಾವ್ರೆ.
ಹಾಂ.
ಬಟ್ ನಾವು ಸೇಫ್ ಆಗಿರ್ಬೇಕಲ್ಲ, ಸೇಫ್ ಆಗ್ಬೇಕಂದ್ರೆ ಜಾಕೆಟ್ ಹಾಕೊಂಡ್ಲೇಬೇಕು.
ಹಾಂ. ಹ್ಞೂ.
ಕ್ಯಾಮ್ರಾ ಇಟ್ಕೊಂಡು ಕೊಟ್ಟ.
ಅವನ ಹತ್ರ ಇಂದ ಹಿಡ್ಕೋ. ಏ ಪುಟ್ಕೋರ ಮಚ್ಚ, ಮಚ್ಚ ಪುಟ್ಕೋರ.
ಏ ಎಷ್ಟೇನಾ ಇದು? ಏನು ಕ್ಯಾಮ್ರಾ ತೋರ್ಸು.
ಚಲೋ.
ಬರ್ರ, ಬೋಟ್ ಬುಕ್ ಮಾಡೋಣ ಬನ್ರ.
ಒಂದ್ರಲ್ಲಿ 6 ಜನ.
ಏ ಕ್ಯಾಮ್ರಾ ಕೊಡಿಲ್ಲ, ಇವಾಗ ಆನ್ ಮಾಡ್ಕೊಳೋಣ ಇದಕ್ಕೆ.